ಒಂದ್ ಕಡೆಯಲ್ಲಿ ಸಿಎಂ ಆಪ್ತರೆಲ್ಲ ಡಿನ್ನರ್ ಮೀಟಿಂಗು, ಇನ್ನೊಂದು ಕಡೆಯಲ್ಲಿ DK Shivakumar ಅವರ ಆಪ್ತರೆಲ್ಲ ದೆಹಲಿ ಕಡೆ ಮುಖ ಮಾಡಿದ್ದಾರೆ. ಬಟ್ ಇದರ ನಡುವೆ ವಿಶ್ರಾಂತಿ ಮೋಡ್ನಲ್ಲಿದ್ದಾರೆ DCM DKಶಿ. ಅದು ಮೇಲ್ನೋಟಕ್ಕೆ ವಿಶ್ರಾಂತಿ ಮೋಡ್ ಅಂತ ಅನ್ನಿಸ್ತಾ ಇದೆ. ಇವತ್ತು ಕೂಡ ಅವ್ರು ಮನೇಲೇ ಇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ತೆರೆಮರೆಯಲ್ಲಿ ಮನೆಯಲ್ಲೇ ಕೂತು ಸ್ಟ್ರಾಟರ್ಜಿ ಮಾಡುವಂಥ ಕೆಲಸವನ್ನ DK Shivakumar ಅವರು ಮಾಡ್ತಾ ಇದ್ದಾರಾ ಅನ್ನುವಂಥ ಅನುಮಾನ ಬಲವಾಗ್ತಾ ಇದೆ. ನಿನ್ನೆ ರಾತ್ರಿ ನನಗೆ ಆರೋಗ್ಯ ಸಮಸ್ಯೆಯಿಂದ ಎಲ್ಲೂ ಹೋಗಿಲ್ಲ ಅಂತ DKಶಿ ಅವರು ಹೇಳಿದ್ರು. ಆದ್ರೆ ಅವರ ಸಹೋದರ DK Suresh ಅವರ ಜೊತೆಗೆ ಕೂತು ಸುದೀರ್ಘವಾಗಿ ರಾತ್ರಿಯೆಲ್ಲ ಚರ್ಚೆ ಮಾಡಿದ್ದಾರೆ DK Shivakumar ಅವರು. ಯಾವುದೇ ಕಾರ್ಯಕ್ರಮಗಳನ್ನ ಅವರು ಒಪ್ಕೊಳ್ತಾ ಇಲ್ಲ, ಯಾವುದೇ ಕಾರ್ಯಕ್ರಮಗಳಿಗೆ ಬರ್ತೀನಿ ಅಂತಾನೂ ಹೇಳ್ತಾ ಇಲ್ಲ. ಸಹೋದರನ ಜೊತೆ ಕುಳಿತು ಸಿಎಂ ಕುರ್ಚಿಗಾಗಿ ಸ್ಕೆಚ್ ರೂಪಿಸ್ತಾ ಇದ್ದಾರೆ DKಶಿ. ಅದರಂತೆ ನಿನ್ನೆ ಮಧ್ಯಾಹ್ನ ದೆಹಲಿಗೆ ತೆರಳಿರುವ DKಶಿ ಆಪ್ತ ಬಣದ ಶಾಸಕರು ಹೈಕಮಾಂಡ್ ಭೇಟಿ ಮಾಡಿ ಸಿಎಂ ಕುರ್ಚಿ ನೀಡುವಂತೆ ಒತ್ತಡ ತರುವಂತ ಪ್ರಯತ್ನ. ನಿನ್ನೆಯೂ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿಲ್ಲ, ಮನೆಯಲ್ಲೇ ಇದ್ರು DK Shivakumar ಅವರು. ಇವತ್ತೂ ಕೂಡ ಯಾವುದೇ ಅಧಿಕೃತ ಕಾರ್ಯಕ್ರಮವನ್ನ ಹಾಕೊಳ್ತಾ ಇಲ್ಲ DK Shivakumar ಅವರು. ನವೆಂಬರ್ 26ರ ಒಳಗೆ ಸಿಎಂ ಕುರ್ಚಿ ಪಡಿಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಂಗಿದೆ DK Shivakumar ಅವರು. ನವೆಂಬರ್ 26 ಒಳಗೆ ಆದ್ರೆ ನಿಮ್ದು, ಇಲ್ಲವಾದ್ರೆ ಇಲ್ಲ ಅಂತ ಜ್ಯೋತಿಷ್ಯರು ಬೇರೆ ಹೇಳಿದಾರಂತೆ. ಮನೆಯಲ್ಲಿ ಕುಳಿತೇ ತಂತ್ರಗಾರಿಕೆಯನ್ನು ರೂಪಿಸ್ತಾ ಇರುವ DKಶಿ ತಮ್ಮ ಆಪ್ತರ ಮೂಲಕವೇ ಹೈಕಮಾಂಡ್ ಮೇಲೆ ಒತ್ತಡ ತರುವಂತ ತಂತ್ರವನ್ನ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ. ಇದು DKಶಿ ಬಣದ ಕೆಲ ಶಾಸಕರು ದೆಹಲಿಗೆ ತೆರಳುವಂತ ಸಾಧ್ಯತೆ ಬೇರೆ ಇದೆ. ಅಥವಾ ದೆಹಲಿಯಿಂದ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಹೀಗಾಗಿ ದೆಹಲಿ ರಾಜಕಾರಣ ಮತ್ತೆ ಬೆಂಗಳೂರಿಗೆ ಶಿಫ್ಟ್ ಆಗಬಹುದಾದ ಸಾಧ್ಯತೆ ಕೂಡ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ದೆಹಲಿಯಿಂದ ಎಲ್ಲ ಬೆಂಗಳೂರಿಗೆ ಶಿಫ್ಟ್ ಆಗಬಹುದಾದ ಸಾಧ್ಯತೆ, ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೆಹಲಿಯಿಂದ ವಾಪಸ್ ಬೆಂಗಳೂರಿಗೆ ಬರ್ತಾ ಇದ್ದಾರಂತೆ. ಸೊ ಇಲ್ಲಿಂದ ಎಲ್ಲ ದೆಹಲಿಗೆ ಹೋಗ್ತಾ ಇದ್ರಲ್ಲ, ಈಗ ಇಲ್ಲಿಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಬರ್ತಾ ಇರೋದ್ರಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೇನೆ ನೇರವಾಗಿ ಮಾತಾಡೋಣ ಅಂತ ಕೆಲವ್ರು ಬಂದ್ರು ಬರ್ಬೋದು. ಬಟ್ DK Shivakumar ಅವರು ಸಿಕ್ಕಾಪಟ್ಟೆ ಅಬ್ಸರ್ವೇಷನ್ ಅಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಎಲ್ಲ ನೋಡಿದ್ದಾರೆ, ಯಾರ್ಯಾರ ಮೂಮೆಂಟ್ ಏನೇನಿದೆ, ಎಲ್ಲೆಲ್ಲಿ ಚರ್ಚೆ ಮಾಡ್ತಿದ್ದಾರೆ, ಎಲ್ಲೆಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ತಮ್ಮ ಆಪ್ತರನ್ನು ಎಲ್ಲಿಗೆ ಕಳಿಸ್ಬೇಕು, ಎಲ್ಲಿಗೆ ಹೋಗಿದ್ದಾರೆ. ಇದರ ನಡುವೆ ಮನೇಲೇ ಕೂತು ಈಗ ಹೊರಗಡೆ ಓಡಾಡ್ತಾ ಇದ್ರೆ DK Shivakumar ಅವ್ರು ಅಲ್ಲಿ ಹೋಗಿದ್ದಾರೆ, DK Shivakumar ಅವ್ರು ಇಲ್ಲಿ ಹೋಗಿದ್ದಾರೆ ಅಂತ ಹೇಳ್ಬೋದು. ಮನೇಲೇ ಕೂತು ಯಾರ್ಯಾರಿಗೆ ಕಾಲ್ ಮಾಡಬೇಕು, ಕಾಲ್ ಮಾಡಿಕೊಂಡು ಏನೇನು ಸ್ಟ್ರಾಟರ್ಜಿ ಮಾಡಬೇಕು, ಸ್ಟ್ರಾಟರ್ಜಿಗಳನ್ನು ಮಾಡ್ಕೊಳ್ಳೋದು ಸೂಕ್ತ ಅನ್ನುವಂಥ ನಿರ್ಧಾರದಲ್ಲಿ ಇದ್ದಂಗಿದೆ. DK Suresh ಅವ್ರು ಬೇರೆ ನಮ್ಮ ಅಣ್ಣ CM ಆಗಬೇಕು ಅನ್ನೋ ಆಸೆ ನಂಗಿದೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ CM ಆಗುವ ಹಾದಿ ಸುಲಭವಾಗಿಲ್ಲ, ಆ ಹಾದಿಯನ್ನ ಇವರೇ ಈಗ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅಣ್ಣ ತಮ್ಮ ಇಬ್ರು ಎಲ್ಲೂ ಹೋಗ್ದೇನೆ, ಯಾವುದೇ ಕಾರ್ಯಕ್ರಮಗಳನ್ನ ಒಪ್ಕೊಳ್ಳದೇನೆ, ಯಾರ ಕಣ್ಣಿಗೂ ಕಾಣದೇನೆ, ಯಾರ ಸುತ್ತಮುತ್ತ ಓಡಾಡ್ದೇನೆ ಮನೆಯಲ್ಲೇ ಕೂತು ಮುಂದಿನ ಪ್ಲಾನ್ ಏನು ಅನ್ನೋದ್ರ ಬಗ್ಗೆ ಸ್ಟ್ರಾಟರ್ಜಿಗಳನ್ನು ರೂಪಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ.
26 ಒಳಗಾದರೆ ನೀವು CM ಆಗ್ಬೋದು, ಇಲ್ಲ ಅಂತಂದರೆ ಆಗಲ್ಲ, ಇನ್ನೊಂದು ಸ್ವಲ್ಪ ವರ್ಷ ಕಾಯಬೇಕಾಗತ್ತೆ ಅಂತ ಅವರು ನಂಬುವ ಜ್ಯೋತಿಷ್ಯರೊಬ್ಬರು ಅವ್ರಿಗೆ ಶಾಸ್ತ್ರ ಹೇಳ್ಬಿಟ್ಟಿದ್ದಾರಂತೆ. ಸೊ ಆ ಕಾರಣಕ್ಕಾಗಿ ಇನ್ನಿಲ್ಲದ ಪ್ರಯತ್ನ ನೋಡಿ. ಇಲ್ಲಿವರೆಗೂ DK Shivakumar ಅವರು ಬಹಳ ಕೂಲಾಗಿ ಮಾತಾಡ್ತಾ ಇದ್ರು. ನೋಡಣ್ರಿ, ಅವಕಾಶ ಸಿಕ್ತಾಗ ಆಗೋಣ, ಪಕ್ಷ ಹೇಳೋದನ್ನು ನಾನು ಮಾಡ್ತೀನಿ, ಪಕ್ಷ ನಿಷ್ಠಾವಂತ ಕಾರ್ಯಕರ್ತ ನಾನು ಅಂತ. ಬಟ್ ಈಗ ಇದಕ್ಕಿದ್ದಂಗೆನೆ ಸಿಕ್ಕಾಪಟ್ಟೆ ಒತ್ತಡ ಹೇರ್ತಾ ಇದ್ದಾರಂತ ಅಂದರೆ ಅದಕ್ಕೆ ನವೆಂಬರ್ 26 ಒಳಗಡೆನೆ CM ಆಗಬೇಕು ಅನ್ನುವಂತಹ ನಿರ್ಧಾರದಲ್ಲಿದ್ದಂಗೆ ಇದೆ. ಹಾಗಾಗಿ ಏನೆಲ್ಲ ಶತಪ್ರಯತ್ನಗಳನ್ನು ಪಡ್ಬೋದು, ಆ ಶತಪ್ರಯತ್ನಗಳನ್ನು DK Shivakumar ಅವರು ಪಡ್ತಾ ಇದ್ದಾರೆ.